ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ರಕ್ತಹೀನತೆ, ಅನಿಮಿಯಾ ಅಂತಾರಲ್ಲ, ರಕ್ತಹೀನತೆ ಅನಿಮಿಯಾ ಅಂತಾರೆ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಏನೈತಪ್ಪ ಅಂತಂದ್ರೆ, ಮೂಲ ಉದ್ದೇಶ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ರಕ್ತಹೀನತೆ, ಇದಕ್ಕೆ ಇದು ಹೋಗಲಾಡಿಸಿ ಏನ್ರಿ, ಹೋಗಲಾಡಿಸಲು ಒಂದು ಅದ್ಭುತವಾದಂಥ ರಕ್ತಹೀನತೆ ಹೋಗಲಾಡಿಸಲು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಏನಪ್ಪ ಅಂದ್ರೆ ಒಂದು 5 ಉತ್ತತ್ತಿ ಅಥವಾ ಖರ್ಜೂರ ಅಂತಾರಲ್ಲ, ಖರ್ಜೂರ ಸಿಕ್ಕಂತ ಭಾಳ ಚಲೋ. ಖರ್ಜೂರ ಸಿಕ್ಕದ ಊರಾಗಿದ್ರೆ ಅಂದ್ರೆ ಉತ್ತತ್ತಿ ತಗೋರಿ, ಉತ್ತತ್ತಿ ಕಾರಿಕಾಯಿ ಅಂತಾರೆ ಕೆಲವು ಕಡೆ, ಕೆಲವು ಕಡೆ ಉತ್ತತ್ತಿ ಅಂತಾರೆ. ಚಲೋ ಕ್ವಾಲಿಟಿ ಚಲೋ ಉತ್ತತ್ತಿ ತೊಗೋಬೇಕು. ಅಥವಾ ಖರ್ಜೂರ ತೊಗೊಂಡ್ರೆ ಭಾಳ ಬೆಸ್ಟ್ ಅದು. ಖರ್ಜೂರ ಸಿಕ್ಕಲ್ಲೇ ಹೋಗಿ ತೊಗೊಂಬರ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಆ ಖರ್ಜೂರ ಒಂದು ತೊಳೆದು ಕ್ಲೀನ್ ಮಾಡಿ ಒಂದು ಗ್ಲಾಸಿಗೆ ಹಾಕಿರಿ. ಅದಕ್ಕೆ ದೇಶಿ ಹಸುವಿನ ಆಕಳ ಹಾಲು, ದೇಶಿ ಹಸುವಿನ ಆಕಳದ ಹಾಲು ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ರಾತ್ರಿ ಹಾಕ್ಬೇಕಾದ್ರೆ ಕಾಸಿ ಆರಿಸಿ ಹಾಕಿ ಹಾಲು ಹಾಕಬೇಕು. ಹಾಕಿ ಇದನ್ನು ನೆನೆಕಿಡಬೇಕು. ರಾತ್ರಿ ನೆನೆಕಿಟ್ಟು ಬೆಳಗ್ಗೆ ಅಂದ್ರೆ ಬೀಜ ತೆಗೆದ ನೆನೆಗಿಟ್ಟು ಬೆಸ್ಟ್ ಅಂದ್ರೆ ಬೀಜ ತೆಗೆದು ನೆನೆಕಿಡಬೇಕು. ನೆನೆಕಿಟ್ಟು ಬೆಳಗ್ಗೆ ಅದಕ್ಕೆ ಒಂದು 2 ಚಿಟಿಕೆ, 2 ಚಿಟಿಕೆ ಅಂದ್ರೆ 3 ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು, ಇದಕ್ಕೆ ಚಿಟಿಕೆ ಅಂತಾರೆ. 3 ಬೆಳಗ್ಗೆ, 3 ಬೆಳಗ್ಗೆ ಏನು ಬರ್ತೈತೆ, ಇದಕ್ಕೆ ಚಿಟಿಕೆ ಅಂತಾರೆ. ಈ ಚಿಟಿಕೆ ತೊಗೊಂಡು ಅದಕ್ಕೆ 2 ಚಿಟಿಕೆ ಏಲಕ್ಕಿ ಪುಡಿ, ಏಲಕ್ಕಿ ತಿಂತೀವಲ್ಲ ಆ ಏಲಕ್ಕಿ ಪುಡಿ ಹಾಕ್ರಿ. ಹಾಕಿ ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಸೇವನೆ ಮಾಡಬೇಕು. ಇಲ್ಲ ನಿಮಗೆ ಇದು ಬಾಯ್ತಪ್ಪ ಅಂದ್ರೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಏಲಕ್ಕಿ ಪುಡಿ ಹಾಕೋರಿ. ಆ ನಂತರ ಇದು ಜೇನುತುಪ್ಪ ಹಾಕ್ಕೊಂಡು ಕುಡೀರಿ.
ಇಲ್ಲಪ್ಪ ಹಂಗೆ ನಡೀತೈತೆ ಅಂದ್ರೆ ನೀವು ಹಾಲಿನಾಗ ನೆನೆಕಿಟ್ಟಿರ್ತೀರಿ, ಮೃದುವಾಗಿರ್ತಾವೆ, ಮೆತ್ತಗಾಗಿರ್ತಾವೆ. ನಾವು ಹಂಗೆ ತಿಂತೀವಿ ಅಂದ್ರೆ ಬೀಜ ತೆಗೆದು ನೆನೆಕಿಟ್ಟಿರ್ತೀರಿ. ಬೀಜ ಅದ್ರದ್ದು ಏನು ಸಿಪ್ಪೆ ಅದು ಏನು ತೆಗೆದದ್ದು ಎಲ್ಲ ಹೊಲಸೆಲ್ಲ ತೆಗೆದು ಕ್ಲೀನ್ ಮಾಡಿ ಹಾಕಿರ್ತೈತೆ ನೆನೆಹಾಕಿ ರಾತ್ರಿ, ಹೌದಲ್ಲ? ಬೆಳಿಗ್ಗೆ ಇದನ್ನು ದೇಶಿ ಹಸುವಿನ ಹಾಲು ಆದ್ರೆ ಭಾಳ ಒಳ್ಳೆಯದು. ಏನು ಈ ಇದು ಇದು ಯಾವುದು ಈ ಬೇರೆ ಜರ್ಸಿ ಆಕಳದ್ದು ಅಥವಾ HF Deoni ಅಂತಾರಲ್ಲ, ಇವೆಲ್ಲ ಉಪಯೋಗ ಇಲ್ಲ. ಈ ಹಾಲಿಂದು ಉಪಯೋಗ ಇಲ್ಲ. ಏನು ರೀ, ಜರ್ಸಿ ದೇಶಿ ಹಸುವಿನ ಹಾಲಾದ್ರೆ ಬೆಸ್ಟ್. ಆಕಳ ಹಾಲು ಆಗ್ಬೇಕು, ಆಕಳದ ಹಾಲು ಆಗ್ಬೇಕು, ಬೇರೆ ಯಾವ ಹಾಲು ಬೇಡ. ಏನು ಈ ಥರ ಮಾಡಿ ಇದನ್ನು ಸೇವನೆ ಮಾಡ್ಕೊತ ಬಂದ್ರೆ ನೀವು ನಿಮ್ಮ ರಕ್ತಹೀನತೆ ಕಡಿಮೆ ಆಗತ್ತೆ. ರಕ್ತಹೀನತೆ ಇದು animea ಅಂತಾರಲ್ಲ, animea ನಿವಾರಣೆ ಆಗುತ್ತೆ. ಏನು ಅದು ನಿವಾರಣೆ ಆಕ್ಕೊಂತ ಬರ್ತೈತೆ. ನಿಮಗೆ ಎಷ್ಟು ಬೇಕಾದರೂ 1 kg ಖರ್ಜೂರ ತೊಗೋಬೇಕು. 1 kg ಖರ್ಜೂರ ದಿನ 5 ಖರ್ಜೂರ ಸಿಪ್ಪಿ ಬೀಜ ತೆಗೆದು ಅದ್ರಾಗ ಹಾಕಿ ಸ್ವಚ್ಛ ಮಾಡಿ ಅದ್ರಾಗ ಹಾಕಿ ಹಾಲಿನಾಗ 1 ಗ್ಲಾಸ್ ಹಾಲು ತೊಗೋಬೇಕು. ಕಾದಾರಿದ್ದು ದೇಶಿ ಹಸುವಿನ ಆಕಳದ ಹಾಲು ಅದನ್ನು ಹಾಕಬೇಕು. ಹಾಕಿ ಇವನ್ನ 5 ಹಾಕಿಡ್ರಿ. ಬೆಳಗ್ಗೆ ಅದನ್ನು ಮಿಕ್ಸಿ ಮಾಡಿ ಅದಕ್ಕೆ ಏಲಕ್ಕಿ ಪುಡಿ ಸ್ವಲ್ಪ ಒಂದು ಜೇನುತುಪ್ಪ 1 ಸ್ಪೂನು, 2 ಚಿಟಿಕೆ ಏಲಕ್ಕಿ ಪುಡಿ ಹಾಕಿರಿ. 3 ಬೆಳಿಗ್ಗೆ ಎಷ್ಟು ಬರ್ತೈತೆ ಅದು 2 ಸರಿ ಹಾಕಬೇಕು. 3 ಬೆಳಿಗ್ಗೆ ಬಂದಷ್ಟು. ಅಥವಾ ಒಂದು ಏಲಕ್ಕಿ ಕಾಯಿ ಅಂತ ಇಟ್ಕೋರಿ. ದಿನ ಒಂದು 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 ಏಲಕ್ಕಿ ಕಾಯಿ ಪುಡಿ, ಅದು ಕಾಯಿದಷ್ಟೇ ಪುಡಿ ಮಾಡಿದ್ರು ಅಡ್ಡಿ ಇಲ್ಲ. ಅದನ್ನು ಮ್ಯಾಗ ಸಿಪ್ಪಿದಷ್ಟೇನು ಪುಡಿ ಮಾಡಿದ್ರು ಅಡ್ಡಿ ಇಲ್ಲ. ಅದನ್ನು ಹಾಕಿ ಮತ್ತು 1 ಸ್ಪೂನು ಜೇನುತುಪ್ಪ, 1 ಟೇಬಲ್ ಸ್ಪೂನ್, ಟೀ ಸ್ಪೂನ್ ಅಂತಾರಲ್ಲ ಟೇಬಲ್ ಸ್ಪೂನ್, ಅದನ್ನು 1 ಸ್ಪೂನ್ ಹಾಕಿರಿ. ಹಾಕಿ ಸೇವನೆ ಮಾಡಿರಿ. ಅದ್ಭುತವಾಗಿ ಕೆಲಸ ಕೊಡುತ್ತೆ. ಅಗದಿ ಅದ್ಭುತ ಅಂದ್ರೆ ಅದ್ಭುತ ಅಂತ. ರಕ್ತಹೀನತೆ ನಿಮಗೆ ಮತ್ತೆ ಜೀವನದೊಳಗೆ ಬರೋದಿಲ್ಲ, ಅಷ್ಟು ಅದ್ಭುತ. 1 kg ಮುಗಿಯತ್ಲೆ ನಿಮ್ಮ ರಕ್ತಹೀನತೆ ಹೋಗ್ಬಿಡ್ತೈತೆ. ಏನು ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ಮತ್ತು ವಾಯ್ಸ್ ಮೆಸೇಜ್ ಕಳಿಸ್ರಿ. ಮತ್ತು ಇದು ಇದ್ರ ಸೇವನೆಯಿಂದ ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಯಾಕಂದ್ರೆ ಏಲಕ್ಕಿ ತಿಂತೀರಿ, ಖರ್ಜೂರ ತಿಂತೀರಿ, ಜೇನುತುಪ್ಪ ತಿಂತೀರಿ, ಎಲ್ಲರೂ ತಿಂತೀರಿ, ಅದಲ್ಲ.
ಅದಕ್ಕೆ ಆದಷ್ಟು ಇದು ಡಯಾಬಿಟಿಸ್ ಇದ್ದವರು, ಅಂದ್ರೆ ಮಧುಮೇಹ, ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ತಿನ್ನಬೇಡ್ರಿ, ಇದ್ರ ಸೇವನೆ ಮಾಡಬಾರ್ದು ದಯವಿಟ್ಟು ಅಂಥೇಳಿ ನಿಮಗೆ ಇನ್ನೊಮ್ಮೆ ವಿನಂತಿ ಮಾಡ್ಕೊತೀನಿ ನಾನು. ಯಾಕಂದ್ರೆ ಅವರಿಗೆ ಡಯಾಬಿಟಿಸ್ ಇದ್ದವ್ರಿಗೆ ಆಲ್ರೆಡಿ ಡಯಾಬಿಟಿಸ್ ಇರ್ತೈತಿ, ಅವ್ರಿಗೆ ಶುಗರ್ ಇರ್ತೈತಿ, ಶುಗರ್ ಪ್ಲಸ್ ಇರ್ತಾರೆ ಅವರು. ಅದು ಮತ್ತೆ ಇದ್ರ ತಿಂದು ಶುಗರ್ ಪ್ಲಸ್ ಮಾಡಿಕೊಡೋದು ಬೇಡ ಅವರು. ಅದಕ್ಕೆ ಒಂದು ಎರಡನೇದು ಏನಪ್ಪ ಅಂದ್ರೆ, ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ್ದು ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.